ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಮೃದುವಾದ ಅಕ್ಕಿ ಇಡ್ಲಿ ಹೇಗೆ ಮಾಡೋದು ತೋರ್ಸ್ಲಾಕತ್ತೀನಿ ನೋಡಿರಿ. ನೋಡಿರಿ, ಮುಟ್ರೆ ಒಂಥರ ಹತ್ತಿ ಮುಟ್ದಂಗೆ ಆಗ್ತೈತಿ, ಆ ಥರ ಇರ್ತೈತಿ. ನಾನು 4 ಕಪ್ಪಾಗಷ್ಟು ಅಕ್ಕಿ ತೊಗೊಂಡೀನಿ ರೀ, ರೇಷನ್ ಅಕ್ಕಿ ತೊಗೊಂಡೀನಿ. 1 ಕಪ್ಪಾಗಷ್ಟು ಉದ್ದಿನ ಬೇಳೆ ತೊಗೊಂಡೀನಿ ರೀ. 1 ಕಪ್ ಅಂದ್ರೆ 4 ಗ್ಲಾಸ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ, 1 ಕಪ್ಪಾಗಷ್ಟು ಅನ್ನನೂ ತೋರಿ, ಇಲ್ಲ ಅಂದ್ರೆ ನಿಮ್ಮಲ್ಲಿ ಅವಲಕ್ಕಿ ಇತ್ತಂದ್ರೆ ಅವಲಕ್ಕಿ ನೆನೆಸ್ಕೋರಿ. ಮುಂಜಾನೆ ಬೆಳಗ್ಗೆ 8 ಗಂಟೆಗೆ ನೆನೆಹಾಕ್ಕೊಂಡೀನಿ ರೀ ನಾನು. ರಾತ್ರಿ 8 ಗಂಟೆಗೆ ರುಬ್ಕೊಂಬರೋಣ್ರಿ ಅದನ್ನು. ಅಂದ್ರೆ ಸಪ್ರೇಟ್ ಸಪ್ರೇಟಾಗಿ ರುಬ್ಕೋರಿ, ಯಾಕಂದ್ರೆ ಅವಲಕ್ಕಿ ಮತ್ತು ಉದ್ದಿನಬೇಳೆ ಒಂದು ಸಪ್ರೇಟ್ ರುಬ್ಕೋರಿ. ನಾನು ರುಬ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಈಗ ಇಡ್ಲಿ ಮಾಡ್ಕೊಳ್ಳೋಣ್ರಿ. ಈಗ ನೋಡಿರಿ, ಮುಂಜಾನೆ ರಾತ್ರಿ ರುಬ್ಬಿ ಇಟ್ಕೊಂಡಿನಿ, ಈಗ ಬೆಳಗ್ಗೆ ಆಗೈತ್ರಿ. ನಾನು ಇದಕ್ಕೆ ಸೋಡಾ ಮತ್ತು ಉಪ್ಪು ಸೇರಿಸ್ಕೊತೀನಿ ನೋಡಿರಿ. ಸೇರಿಸ್ಕೊಂಡ ಇಡ್ಲಿ ಪಾತ್ರೆದಾಗ ಇಡ್ಲಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಹಾಕ್ಕೊಂಡಿನಿ. ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿ ಹಾಕ್ಕೊಂಡ ಮ್ಯಾಗ ಮುಚ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಇಡ್ಲಿ ನೋಡಿರಿ ಈ ಥರ ಬಂದೈತಿ, ಫುಲ್ ಮೆತ್ತಗೆ ಬಂದವ್ರಿ ಇಡ್ಲಿ. ಈ ವಿಡಿಯೋ
ನೋಡಿರಿ ಈ ಥರ ಆಗೈತಿ ಇಡ್ಲಿ, ಮಸ್ತಾಗಿ ಬಂದವು. ಇಡ್ಲಿ ಒಮ್ಮೆಗೆ ತಿಕ್ಕೋಬಾರ್ದು, ಒಂದು 5 ನಿಮಿಷ ಬಿಟ್ಟು ತಿಕ್ಕೋಬೇಕ್ರಿ. ಈಗ ಆಗೈತೆ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಪ್ಲೀಸ್ ನನಗೆ ಲೈಕ್ ಮಾಡಿರಿ, ಯಾಕಂದ್ರೆ ನಿಮ್ಮ ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾರೆ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.